वृंददेव तुलसी महारानी की, वृंदावन धाम की, भगवद गीता की, निताय गौर प्रेमानंद। ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಾರಾಯಣಂ ನಮಸ್ಕೃತ್ಯಂ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತಿಂ ವ್ಯಾಸಂ ತತೋ ಜಯಮುದೀರಯೇ. ನಷ್ಟಪ್ರಾಯೇಷು ಭದ್ರೇಷು ನಿತ್ಯಂ ಭಾಗವತ ಸೇವಯಾ ಭಗವತ್ಯುತ್ತಮ ಶ್ಲೋಕೆ ಭಕ್ತಿರ್ಭವತಿ ನೈಷ್ಟಕಿ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಶ್ರೀಮದ್ ಭಗವದ್ಗೀತಾ ಅಧ್ಯಾಯ ಹದಿನಾರು, ದೈವಿ ಹಾಗೂ ಅಸುರಿ ಸ್ವಭಾವಗಳು, ಶ್ಲೋಕ ಹತ್ತೊಂಬತ್ತು. ತಾನ್ ಅಹಂ ದ್ವಿಷತಃ ಕ್ರೂರಾನ್ ತಾನಹಂ ದ್ವಿಷತಃ ಕ್ರೂರಾನ್ ಸಂಸಾರೇಷು ನರ ಅಧಮಾನ್ ಸಂಸಾರೇಷು ನರಾಧಮಾನ್ ಕ್ಷಿಪಾಮಿ ಅಜಸ್ರಂ ಅಶುಭಾನ್ ಕ್ಷಿಪಾಮ್ಯಜಸ್ರಂ ಅಶುಭಾನ್ ಅಸುರೆ ಅಸುರೀಷು ಏವ ಯೋನಿಷು ಅಸುರಿಷ್ವೇವ ಯೋನಿಷು ತಾನಹಂ ದ್ವಿಷತಂ ಕ್ರೂರಾನ್ ಸಂಸಾರೇಷು ನರಾಧಮಾನ್ ಕ್ಷಿಪಾಮ್ಯಜಸ್ರಮಶುಭಾನ್ ಆಸುರೇಷ್ವೇವ ಯೋನಿಷು ತಾನಹಂ ದ್ವಿಷತಃ ಕ್ರೂರಾನ್ ಸಂಸಾರೇಷು ನರಾಧಮಾನ್ ಕ್ಷಿಪಾಮ್ಯಜಸ್ರಂ ಅಶುಭಾನ್ ಅಸುರೇಷ್ವೇವ ಯೋನಿಷು. ತಾನಹಂ ದ್ವಿಷತಃ ಕ್ರೂರಾನ್ ಸಂಸಾರೇಷು ನರಾಧಮಾನ್ ಕ್ಷಿಪಾಮ್ಯಜಸ್ರಮಶುಭಾನ್ ಅಸುರೇಷ್ವೇವ ಯೋನಿಷು. ತಾನಹಂ ದ್ವಿಷತಃ ಕ್ರೂರಾನ್ ಸಂಸಾರೇಷು ನರಾಧಮಾನ್ ಕ್ಷಿಪಾಮ್ಯಸ್ಯಸ್ರಂ ಶುಭಾನ್. ಶಬ್ದಕ್ಕರ್ಥ ಹೇಳಿ. ತಾನ್ ಅವರನ್ನು, ಅಹಂ ನಾನು, ದ್ವಿಷತಃ ಅಸೂಯಾಪರರಾದ, ಕ್ರೂರಾನ್ ದುಷ್ಟರಾದ, ಸಂಸಾರೇಶು ಭೌತಿಕ ಅಸ್ತಿತ್ವದ ಸಾಗರದಲ್ಲಿ, ನರಾಧಮಾನ್ ನರಾಧಮರಾದ, ಕ್ಷಿಪಾಮಿ ಹಾಕುತ್ತೇನೆ, ಅಜಸ್ರಂ ಎಂದೆಂದಿಗೂ, ಅಶುಭಾನ್ ಅಮಂಗಲಕರರಾದ, ಅಸುರೀಷು ಅಸುರಿಯ, ಏವ ಖಂಡಿತವಾಗಿಯೂ, ಯೋನಿಷು ಗರ್ಭಗಳಲ್ಲಿ. ಅನುವಾದ ಮತ್ತು ಭಾವಾರ್ಥ ಶ್ರೀಲ ಶ್ರೀಲ ಪ್ರಭುಪಾದ ಜಗತ್ ಶ್ರೀಲ ಪ್ರಭುಪಾದ್ ಕಿ. ಅನುವಾದ: ಅಸೂಯಾಪರರು, ಕ್ರೂರರು, ನರಾಧಮರು ಆದವರನ್ನು ನಾನು ನಿರಂತರವಾಗಿ ಐಹಿಕ ಅಸ್ತಿತ್ವದ ಸಾಗರಕ್ಕೆ ನೂಕುತ್ತೇನೆ, ಹಲವಾರು ಅಸುರಿ ಜೀವವರ್ಗಗಳಿಗೆ ತಳ್ಳುತ್ತೇನೆ. ಅನುವಾದದಲ್ಲಿ ಹೇಳಿ, ಅಸೂಯಾಪರರು, ಕ್ರೂರರು, ನರಾಧಮರು ಆದವರನ್ನು ನಾನು ನಿರಂತರವಾಗಿ ಐಹಿಕ ಅಸ್ತಿತ್ವದ ಸಾಗರಕ್ಕೆ ನೂಕುತ್ತೇನೆ, ಹಲವಾರು ಅಸುರಿ ಜೀವವರ್ಗಗಳಿಗೆ ತಳ್ಳುತ್ತೇನೆ. ಭಾವಾರ್ಥ ಶ್ರೀಲ ಪ್ರಭುಪಾದರಿಂದ: ಒಂದು ನಿರ್ದಿಷ್ಟ ಆತ್ಮವನ್ನು ಒಂದು ನಿರ್ದಿಷ್ಟ ದೇಹದಲ್ಲಿ ಇಡುವುದು ಪರಮ ಸಂಕಲ್ಪದ ಪ್ರಶ್ನಾತೀತ ಹಕ್ಕು ಎಂದು ಈ ಶ್ಲೋಕದಲ್ಲಿ ಸ್ಪಷ್ಟವಾಗಿ ಸೂಚಿಸಿದೆ. ಅಸುರಿ ಮನುಷ್ಯನು ಪ್ರಭುವಿನ ಪರಮಾಧಿಕಾರವನ್ನು ಒಪ್ಪಿಕೊಳ್ಳದೆ ಹೋಗಬಹುದು. ಅವನು ಮನಸ್ಸು ಇಚ್ಛೆ ವರ್ತಿಸುತ್ತಾನೆಂಬುದು ನಿಜವಾದುದು. ಆದರೆ ಅವನ ಮುಂದಿನ ಜನ್ಮವು ಅವನನ್ನು ಅವಲಂಬಿಸಿಲ್ಲ, ದೈವೋತ್ತಮ ಪರಮಪುರುಷನ ತೀರ್ಮಾನವನ್ನು ಅವಲಂಬಿಸಿದೆ. ವ್ಯಕ್ತಿಗತ ಆತ್ಮವನ್ನು ಸಾವಿನ ನಂತರ ಒಬ್ಬ ತಾಯಿಯ ಗರ್ಭದಲ್ಲಿ ಇಡಲಾಗುತ್ತದೆ.
ಅಲ್ಲಿ ಪರಮಶಕ್ತಿಯ ಮೇಲ್ವಿಚಾರಣೆಯಲ್ಲಿ ಅದಕ್ಕೆ ಒಂದು ನಿರ್ದಿಷ್ಟ ಬಗೆಯ ದೇಹವು ಲಭ್ಯವಾಗುತ್ತದೆ ಎಂದು ಶ್ರೀಮದ್ ಭಾಗವತದ ಮೂರನೇ ಸ್ಕಂದದಲ್ಲಿ ಹೇಳಿದೆ. ಆದುದರಿಂದ ನಾವು ಐಹಿಕ ಅಸ್ತಿತ್ವದ ಅಸ್ತಿತ್ವದಲ್ಲಿ ಪ್ರಾಣಿಗಳು, ಕೀಟಗಳು, ಮನುಷ್ಯರು ಮೊದಲಾದ ಅನೇಕ ಬಗೆಯ ಜೀವವರ್ಗಗಳನ್ನು ಕಾಣುತ್ತೇವೆ. ಎಲ್ಲವನ್ನೂ ಮೇಲಿನ ಸ್ಥಾನದ ಶಕ್ತಿಯು ವ್ಯವಸ್ಥೆ ಮಾಡುತ್ತದೆ. ಅವೆಲ್ಲ ಆಕಸ್ಮಿಕಗಳಲ್ಲ. ಅಸುರಿ ಪ್ರಕೃತಿಯವರನ್ನು ನಿರಂತರವಾಗಿ ರಾಕ್ಷಸರ ಗರ್ಭಗಳಲ್ಲಿ ಇಡಲಾಗುತ್ತದೆ. ಹೀಗೆ ಅವರು ನರಾಧಮರಾಗಿ ಅಸೂಯಾಪರರಾಗಿಯೇ ಉಳಿಯುತ್ತಾರೆ ಎಂದು ಇಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಇಂಥ ಅಸುರಿ ವರ್ಗದವರು ಯಾವಾಗಲೂ ಅತಿಕಾಮಿಗಳಾಗಿ, ಯಾವಾಗಲೂ ಹಿಂಸಾಪರರು, ದ್ವೇಷ ಭರಿಸುವಂಥವರು ಮತ್ತು ಕೊಳಕರು, ಅಶುಚಿ ಎಂದು ಪರಿಗಣಿಸಲಾಗಿದೆ. ಕಾಡಿನ ಹಲವು ಬಗೆಗಳ ಬೇಟೆಗಾರರನ್ನು ಅಸುರಿ ವರ್ಗಕ್ಕೆ ಸೇರಿದವರೆಂದು ಪರಿಗಣಿಸಲಾಗುತ್ತದೆ. ಇಲ್ಲಿಗೆ ಅನುವಾದ ಮತ್ತು ಭಾವಾರ್ಥ ಶ್ರೀಲ ಪ್ರಭುಪಾದ ಮುಗಿತು. ಓಂ ಅಜ್ಞಾನತಿಮಿರಾಂತಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರ್ ಉನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನ್ ಇತಿ ನಾಮಿನೆ. ತೇ ಸರಸ್ವತೆ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಮುಖಂ ಕರೋತಿ ವಾಚಾಲಂ ಪಂಗಂ ಲಂಘಯತ್ ಗಿರಿಂ ಯತ್ ಕೃಪಾತಮಂತ ಶ್ರೀ ಗುರುಂ ದೀನತಾರಣಂ ಜೇತಾಂ ಸರ್ವತೋಪಮಂ ಮತ್ಸರ್ವಸ್ವಾಶಾಧಾಮದನ ಮೋಹನಂ ವಾಂಛಾಕಲ್ಪತರುಭ್ಯಾಶ ಚ ಕೃಪಾ ಸಿಂಧುಭ್ಯ ಏವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ನಮೋ ಮಹಾಧನ್ಯ ಕೃಷ್ಣ ಪ್ರೇಮ ಪ್ರದಾಯತೆ ಕೃಷ್ಣಾಯ ಕೃಷ್ಣ ಚೈತನ್ಯ ನಮೋ ನಮಃ. ಇಲ್ಲಿ ಭಗವಂತ ಅಸುರಿ ಗುಣಗಳ ಬಗ್ಗೆ ಲಕ್ಷಣಗಳನ್ನ ಹೇಳ್ತಾ ಇದ್ದಾನೆ. ಅಸೂಯಾಪರರು, ಕ್ರೂರರು, ನರಾಧಮನಾದವರನ್ನು ನಾನು ನಿರಂತರವಾಗಿ ಐಹಿಕ ಸ್ಥಿತ ಸಾಗರಕ್ಕೆ ನೂಕುತ್ತೇನೆ, ಹಲವಾರು ಅಸುರಿ ವರ್ಗಗಳಿಗೆ ತಳ್ಳುತ್ತೇನೆ. ಅದಕ್ಕೆ ಭಗವದ್ಗೀತೆ ಹೇಳುತ್ತೆ, ಯ ಶಾಸ್ತ್ರ ವಿಧಿ ಮುತ್ಸೃಜ್ಯ ವರ್ತತೆ ಕಾಮಕಾರತಃ. ಶಾಸ್ತ್ರದ ವಿಧಿವಿಧಾನಗಳನ್ನ ನಾನು ಧಿಕ್ಕರಿಸಿ ನನಗೆ ಮನಸ್ಸೋ ಇಚ್ಛೆ ನಾವು ವರ್ತನೆ ಮಾಡಿದ್ರೆ ಈ ಮನುಷ್ಯ ಜನ್ಮ ಆದ ತಕ್ಷಣ ನನಗೆ ಮುಕ್ತಿ ಸಿಗುತ್ತೆ, ಮನುಷ್ಯ ಜನ್ಮನೇ ಕೊನೆಯದು, ನಾನೇನಾದರೂ ನಾನು ಮಾಡಬಹುದು ಅಂತ ಬಯಸ್ತಾನಲ್ಲ, ಅಲ್ಲಿ ಭಗವಂತ ಉತ್ತರ ಹೇಳ್ತಾ ಇದ್ದಾನೆ. ಅಂತ ವಸುರಿಗೆ ವರ್ಗದವರಿಗೆ ನಾನು ಐಹಿಕ ಅಸ್ತಿತ್ವದ ಸಾಗರಕ್ಕೆ ನೂಕುತ್ತೇನೆ, ಹಲವಾರು ಅಸುರಿ ವರ್ಗಗಳಿಗೆ ತಳ್ಳುತ್ತೇನೆ ಅಂತ ಹೇಳ್ತಾನೆ.
ನಾನು ತಳ್ತಾ ಹೋಗ್ತೇನೆ. ಆದರೆ ಅವ್ರು ಒಪ್ಕೋಬಹುದು, ಇಲ್ಲಿ ನನ್ನವರು ಯಾರೋ ನೋಡೋರಿಲ್ಲ, ನಾನು ನಾನು ಮಾಡದ್ದೇ ಒಂದು ಕಾರ್ಯ, ನನ್ನ ವೈರಿಗಳು ಯಾರೂ ಇಲ್ಲ, ನನ್ನ ವೈರಿಗಳು ಇನ್ನು ಹತರಾಗಿದ್ದಾರೆ, ಇನ್ಯಾರು ಬರ್ತಾರೋ ಅವ್ರು ನಾನು ಸಂಹಾರ ಮಾಡ್ತೇನೆ, ನನ್ನ ಮುಂದೆ ಯಾರು ನಿಂತ್ಕೊಳ್ಬಾರ್ದು, ನಾನೇ ಶ್ರೇಷ್ಠ ವ್ಯಕ್ತಿ. ಇವೆಲ್ಲ ಅಸುರಿ ಗುಣ ವರ್ಗಗಳು. ಅವರಿಗೆ ಗೊತ್ತಾಗೋದಿಲ್ಲ. ಇವೆಲ್ಲ ಗುಣಗಳ ಬಗ್ಗೆ ನಾವು ಮಾತಾಡ್ತಾ ಹೋದ್ರೆ ಅವರಿಗೆ ನಾನು ಮಾಡ್ತಿರೋದು ತಪ್ಪು ಅಂತ ಗೊತ್ತಾಗ್ತಾ ಇಲ್ಲ. ಅದು ಅಜ್ಞಾನ. ಯಾಕೆ ಅಜ್ಞಾನ ಬಂದಿದೆ? ಅಜ್ಞಾನ ಬರೋದಕ್ಕೂ ಒಂದು ಭಾಗವತಂ ನಮಗೆ ಹೇಳುತ್ತೆ, ಕುಂತಿ ಮಹಾರಾಣಿ ಪ್ರಾರ್ಥನೆ ಹೇಳುತ್ತೆ, ತನ್ನನ್ನು ಎಲ್ಲರಂತೆ ಮನುಷ್ಯನೆಂದು ತಪ್ಪು ತಿಳಿಯುವ ದಡ್ಡರು ಅರಿಯದೇ ಜರಿಯುವುದನ್ನು ಭಗವದ್ಗೀತೆ ಶ್ರೀಕೃಷ್ಣ ಸಿದ್ಧಪಡಿಸಿದ್ದಾನೆ. ಇದನ್ನೇ ಇಲ್ಲಿ ಕುಂತಿಯು ದೃಢಪಡಿಸುತ್ತಾಳೆ. ಭಗವಂತನ ಸರ್ವಾಧಿಕಾರದ ವಿರುದ್ಧ ದನಿ ಎತ್ತಿದ ಎತ್ತಿದವರನ್ನೇ ಇಲ್ಲಿ ಮೂಢರೆಂದು ಕರೆಯಲಾಗಿದೆ. ಸಿ, ನಮ್ಮಲ್ಲಿ ಅಸುರಿ ಗುಣಗಳು ಬರಲಿಕ್ಕೆ ಏನು ಕಾರಣ ಅಂದ್ರೆ, ಭಗವಂತನ ಯಾವಾಗ ಅವನ ನೀತಿ ನಿಯಮಗಳನ್ನು ನಾವು ಧಿಕ್ಕರಿಸ್ತೇವೆ, ಭಗವಂತನ ಧಿಕ್ಕರಿಸಿ ಅವನ ಅಸ್ತಿತ್ವವನ್ನು ಒಪ್ಕೊಳ್ಳದೇನೆ ಅವನಿಗೆ ನಾವು ಎಷ್ಟೆಷ್ಟು ಹೀಯಾಳಿಸ್ತೇವೋ, ಭಗವಂತನೇ ಇಲ್ಲಿ ಯಾರೂ ಇಲ್ಲ, ಇಲ್ಲಿ ನನ್ನದೇ ಒಂದು ಸರ್ವಾಧಿಕಾರತ್ವ, ಪ್ರತಿಯೊಂದು ಕೂಡ ಜಡವಸ್ತುವಿನಿಂದ ಹುಟ್ಟಿರ್ತಕ್ಕಂಥದ್ದು, ಭಗವಂತನ ಅನ್ನೋದು ನಿಯಾಮಕನ ಅನ್ನೋದು ಯಾರೂ ಇಲ್ಲ ಅಂತ ಯಾರು ಧಿಕ್ಕರಿಸ್ತಾರೋ ಅಲ್ಲೆಲ್ಲ ಅವನಿಗಲ್ಲಿ ಅಸುರಿ ಗುಣಗಳು ತನ್ನಿಂದ ತಾನೇ ಬರುತ್ತೆ, ಪ್ರಾರಂಭವಾಗುತ್ತೆ. ಅದಕ್ಕೆ ಭಗವಂತನ ಒಂದು ಸರ್ವಾಧಿಕಾರತ್ವವನ್ನ ಅದಕ್ಕೆ ಉಪನಿಷತ್ತುಗಳು ಹೇಳುತ್ತೆ, ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ತಂ ಜಗತ್. ಎಲ್ಲ ಚರಾಚರ ವಸ್ತುಗಳು ಇರುವುದು ಭಗವಂತನ ಅಸ್ತಿತ್ವದಲ್ಲಿದೆ, ಅವನೇ ಅವುಗಳ ಒಡೆಯ. ಅವನು ಅವನನ್ನ ಸ್ವೀಕಾರ ಮಾಡಿಕೊಂಡು ಪ್ರಕೃತಿಯನ್ನ ಯಾವ ರೀತಿ ನಾನು ಉಪಯೋಗಿಸ್ಬೇಕೋ ನನಗೆ ಅವಶ್ಯವಾದದನ್ನ ಸ್ವೀಕಾರ ಮಾಡಿ ಉಳಿದದ್ದನ್ನ ಮತ್ತೊಬ್ಬರಿಗೆ ಅದನ್ನ ಇನ್ನೊಂದು ಜೀವಿಗೆ ಭಗವಂತ ನಿಯಮಿಸಿಟ್ಟಿದ್ದಾನೆ ಅಂತ ನಾನು ಕೈ ಬಿಡೋದು, ಅದು ದೈವಿ ಗುಣ ಅಂತ ಹೇಳ್ತಾರೆ. ಆ ದೈವಿ ಗುಣದಲ್ಲಿ ಯಾರಲ್ಲಿ ಇರುತ್ತೆ? ಭಗವದ್ ಭಕ್ತನಲ್ಲಿ ಇರುತ್ತೆ. ಯಾವಾಗ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತೀವೋ, ಭಗವಂತನ ಸ್ವೀಕಾರ ಮಾಡ್ಕೊಂಡು ಹೋಗ್ತೀವೋ, ಆ ನಾಲ್ಕು ನಿಯಮಗಳನ್ನು ಅನುಸರಿಸ್ತೀವೋ, ಭಗವಂತನ ನಾಮಸ್ಮರಣೆ ಮಾಡ್ತಾನೋ ಅವನೆಲ್ಲವಲ್ಲಿ ದೈವಿ ಗುಣಗಳು ತನ್ನಿಂದ ತಾನೇ ಬರ್ತಾ ಹೋಗುತ್ತೆ. ನಮಗೆ ಎಂಥ ಕಠಿಣದಲ್ಲಿ ನಮ್ಮ ಗುಣಗಳು ಕೆಟ್ಟ ಗುಣಗಳಿದ್ರೂ ಸಹಿತ ಈ ಭಗವಂತನ ನಾಮಸ್ಮರಣೆಯಿಂದ, ಭಗವಂತನ ಕೀರ್ತನೆಯಿಂದ, ನಿತ್ಯಂ ಭಾಗವತ ಸೇವೆಯಿಂದ, ಈ ಶಾಸ್ತ್ರ ಗ್ರಂಥಗಳನ್ನ ಓದೋದ್ರಿಂದ, ಭಗವದ್ಗೀತೆಯನ್ನು ಕೇವಲ ಭಗವದ್ಗೀತೆಯನ್ನು ಓದ್ತಾ ಹೋಗೋದ್ರಿಂದಲೂ ಕೂಡ ತನ್ನಿಂದ ತಾನೇ ಅಂತ ಗುಣಗಳು ಕೆಳಗೆ ಬೀಳ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಾವು ಪ್ರಯತ್ನ ಮಾಡೋದೇನೋ ಭಗವಂತನ ಲೀಲೆಗಳನ್ನ ಕೇಳೋದ್ರಿಂದ, ಭಗವಂತನ ನೋಡೋದ್ರಿಂದ. ಅದಕ್ಕೆ ಭಾಗವತಂ ಏನ್ ಹೇಳುತ್ತೆ? ಭಾಗವತಂ ಹೇಳುತ್ತೆ, ಶುಶ್ರೂಷು ಶ್ರದ್ಧದಾನಸ್ಯ ವಾಸುದೇವ ಕಥಾರುಚಿ ಸ್ಯಾನ್ ಮಹತ್ಸೇವಾ ವಿಪ್ರ ಪುಣ್ಯತೀರ್ಥ ನಿಷೇವಣಾತ್. ಓ ದ್ವಿಜರೇ, ಸಕಲ ಪಾಪಗಳಿಂದ ಮುಕ್ತರಾದ ಮಹಾತ್ಮರಾದ ಭಕ್ತರ ಸೇವೆ ಮಾಡುವುದರಿಂದ ಶ್ರೇಷ್ಠ ಸೇವೆ ಮಾಡದಂತಾಗುತ್ತದೆ. ಅಂತ ಸೇವೆಯಿಂದ ವಾಸುದೇವನ ಸಂದೇಶವನ್ನು ಕೇಳಲು ಆಸಕ್ತಿ ಉಂಟಾಗುತ್ತದೆ.
ನಾವೇನ್ ಮಾಡ್ಬೇಕು ಅಂತ ಸಾಧು ಸಂತರನ್ನ ಸೇವೆ ಮಾಡ್ಬೇಕು. ಸೇವೆ ಮಾಡೋದಂದ್ರೆ ಏನು? ಪ್ರಭುಪಾದರು ಇದ್ದಾರೆ, ಪ್ರಭುಪಾದರಿಗೆ ಅವರೆಲ್ಲ ಹೇಳಿದಂತ ನಿಯಮಗಳು, ಈ ಮಂದಿರದಲ್ಲಿ ಏನೇನು ನಡೀತಾ ಇದೆಯಲ್ಲ ಬೆಳಗಿಂದ ರಾತ್ರಿವರೆಗೂ ಪ್ರಭುಪಾದರು ಹೇಳಿದಂತೆ ಹಾಗೆ ಮಾಡಿದ್ರೆ ಅವ್ರು ಸೇವೆ ಮಾಡಿದ ಹಾಗೆ ನಾವು ಇಲ್ಲಿ ಪ್ರತಿಯೊಂದು ಯಾವುದೇ ಸೇವೆ ಮಾಡಿದ್ರು ಕೂಡ ಅದು ಭಗವದರ್ಪಿತವಾಗುತ್ತೆ. ಯಾಕೆಂದ್ರೆ ಅವರ ನಿರ್ದೇಶನ ಮೇಲೆ ಎಲ್ಲ ನಡೀತಾ ಇದೆ. ಅಂತ ಆಚಾರ್ಯರ ಮುಖ ಮುಖವಾಣಿಯಿಂದ ಏನು ಬಂದಿತ್ತೋ ಅಂತ ನಿರ್ದೇಶನಗಳೇನು ಬರುತ್ತೋ ಅದನ್ನ ನಾವು ಪಾಲನೆ ಮಾಡೋದ್ರಿಂದಲೂ ಕೂಡ ಸೇವೆ ಮಾಡಿದ ಹಾಗೇನೆ. ಅಂತ ಸೇವೆ ಮಾಡೋದ್ರಿಂದ ಏನಾಗುತ್ತೆ? ಸೇವೆ ಮಾಡ್ತಾ ಮಾಡ್ತಾ ನಾವು ಹೋದ ಹಾಗೆ ನಮ್ಮ ಹೃದಯ ಶುದ್ಧಿ ಆಗತ್ತೆ. ಶುದ್ಧಿ ಯಾವಾಗ ಆಗುತ್ತೋ ಭಗವಂತನ ಬಗ್ಗೆ ಇನ್ನೂ ಕೇಳಬೇಕು, ಇನ್ನೂ ನಾನು ಆಚರಿಸಬೇಕು ಭಗವಂತನ ಶ್ರೀತಾಯ ಗೌರಾಂಗಿಕೆ, ಇನ್ನೂ ಭಗವಂತನ ನಾಮಸ್ಮರಣೆ ಹೆಚ್ಚೆಚ್ಚು ಗಂಭೀರವಾಗಿ ನಾನು ಪರಿಗಣಿಸಬೇಕು, ಇನ್ನೂ ನಾನು ಜಪ ಮಾಡಬೇಕು, ಇನ್ನೂ ಒಳ್ಳೆ ಪ್ರಾರ್ಥನೆ ಮನೋ ಮನೋಭಾವನೆಗಳು ಬರುತ್ತೆ. ಅದಕ್ಕಾಗಿ ಈ ಶರೀರವನ್ನ ಭಗವಂತನ ಸೇವೆಗೆ ತೊಡಗಿಸ್ತಾ ಹೋದ್ರಿಂದ ಇಂಥ ಅಸುರಿ ಗುಣಗಳು ತನ್ನಿಂತಾನೆ ಹೋಗ್ತಾ ಇರೋದು. ಇಲ್ಲದಿದ್ರೆ ನಾವು ಯಾವುದೋ ಲೌಕಿಕವಾಗಿರ್ತಕ್ಕಂಥ ಕಥೆಗಳನ್ನ ಕೇಳೋದ್ರಿಂದ, ಲೌಕಿಕವಾಗಿರ್ತಕ್ಕಂಥ ಅಕ್ಕಪಕ್ಕದವರ ವಿಷಯಗಳನ್ನ ಕೇಳೋದಲ್ಲ ಇದೆ. ವಿಷಯಗಳನ್ನ ಏನು ಕೇಳಿಲ್ಲ, ಪಕ್ಕದ ಮನೆಯಲ್ಲಿ ಏನು ನಡೀತಾ ಇದೆ ಅಂತ ಕೇಳಿದ್ರೆ ನೋಡಿ ಎಷ್ಟು ಗಂಭೀರವಾಗಿ ಎಲ್ಲಾನು ಚೆನ್ನಾಗಿ ಕೇಳ್ತೇವೋ, ಸೂಕ್ಷ್ಮವಾಗಿ ಗೋಡೆಗೆ ಹೊರಗೆ ಏನ್ ಮಾಡ್ತಾ ಇದ್ದಾರೆ ಇದೆ ಅಲ್ವಾ? ಅದು ಹೋಗಿಲ್ಲ ಗುಣಗಳು. ಅದೇ ಭಗವಂತನ ಬಗ್ಗೆ ಕೇಳಬೇಕಾಗಿದೆ. ಆ ಮನೋಭಾವನೆ ನಮ್ಮಲ್ಲಿ ಹೋಗಿಲ್ಲ. ಅದು ಇನ್ನೊಂದು ಯಾರ್ದೋ ನಮ್ಮ ಪಕ್ಕದ ಮನೆಯದೋ ಇನ್ನೊಬ್ರದ್ದು ಯಾರ್ದನೋ ಏನೇನೋ ಅವ್ರದ್ದು ಜೀವನದಲ್ಲಿ ಏನೇನಾಗಿದೆಯೋ ಎಲ್ಲನೂ ವಿವರವಾಗಿ ಕೇಳ್ತಾ ಇದೆ. ಅವ್ರೇನಾದ್ರು, ಅವ್ರೇನ್ ಮಾಡ್ತಾ ಇದ್ದಾರೆ, ಅವ್ರೇನು ಎಲ್ಲಾನು ಕೇಳ್ತಿದೆ ಅಂತ ಕೇಳೋ ಮನೋಭಾವನೆ ಹೋಗಿಲ್ಲ. ಕೇಳೋ ಮನೋಭಾವನೆ ಇದೆ, ಆದ್ರೇನು ಭೌತಿಕವಾಗಿ ನಾವು ಹೋಗ್ತಾ ಇದ್ದೇವೆ. ಅದನ್ನೇ ಆಧ್ಯಾತ್ಮಿಕವಾಗಿ ಭಗವಂತನ ಲೀಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ ವಿಷಯಗಳನ್ನ, ಅದಕ್ಕೆ ಭಗವಂತನ ಬಗ್ಗೆ ನಾವು ಸೇವೆ ಮಾಡ್ಲಿಲ್ಲೋ ಇಲ್ಲಿ ಭೌತಿಕವಾಗಿ ಹೊರಟೋಗೋದು. ಅದಕ್ಕೆ ನಾವು ಯಾವಾಗಲೂ ನಮ್ಮ ಮನಸ್ಸನ್ನ ನಮ್ಮ ಹತೋಟಿಯಲ್ಲಿ ಇಟ್ಕೊಳ್ಬೇಕಂದ್ರೆ, ನಮ್ಮ ಗುಣಗಳನ್ನು ನಾವು ಬದಲಾಯಿಸ್ಬೇಕಂದ್ರೆ ಪ್ರತಿ ಕ್ಷಣವೂ ಭಗವಂತನ ಬಗ್ಗೆ ಕೇಳ್ತಾ ಹೋಗೋದು. ಆದ್ರೆ ತುಂಬಾ ಕಠಿಣ, ಮನಸ್ಸು ತುಂಬಾ ಕಠಿಣ ಒಡೆಯೋದು. ಆದ್ರೆ ಅದನ್ನ ಹಾಗೆ ರುಚಿ ಕೊಡ್ತಾ ಕೊಡ್ತಾ ಹೋದಾಗೆ ತನ್ನಿಂತಾನೆ ರುಚಿ ಬರ್ತಾ ಹೋಗೋದು. ರೋಗ ಹಾಗೆ ಹೋಗೋದಿಲ್ಲ. ಜ್ವರ ಬಂದವನಿಗೆ ಏನು ರುಚಿ ಅನ್ಸೋದಿಲ್ಲ, ಆದ್ರೆ ಆ ಟ್ಯಾಬ್ಲೆಟ್ಸ್ ತಗೊಳ್ತಾ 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 ಹೋದಾಗ ಏನಾಗುತ್ತೆ, ದಿನ ಕಳೆದಂತೆ ದಿನ ಕಳೆದಂತೆ ಅವನಿಗೆ ಶಕ್ತಿ ಬರ್ತಾ ಹೋಗುತ್ತೆ, ರುಚಿ ತನ್ನಿಂದ ತಾನೇ ಬರ್ತಾ ಹೋಗುತ್ತೆ. ಅದೇ ರೀತಿ ಈ ಭೌತಿಕದಲ್ಲಿ ಒಂದು ಕಾಯಿಲೆ ನಮಗೆ ಅಂಟ್ಕೊಂಡಿದೆ. ಮಾಯೆ ಎಂಬ ಒಂದು ಪ್ರಜ್ಞೆಯಲ್ಲಿ ಭೌತಿಕದ ಒಂದು ಒಂದು ಅಸ್ತಿತ್ವದಲ್ಲಿ ಅಸ್ತಿತ್ವಕ್ಕಾಗಿ ಹೋರಾಟ ಮಾಡ್ತಾ ಇದೀವಿ ನಾವು. ನಾವೇನ್ ಮಾಡ್ತಾ ಇದೀವಿ, ಬೆಳಗ್ಗೆದ್ದ ತಕ್ಷಣನೇ ನಾವು ದುಡ್ಡೆಲ್ಲಿದೆ, ನನ್ನ ಜಾಬ್ ಏನ್ ಮಾಡ್ಬೇಕು, ಎಷ್ಟು ವಸೂಲಿ ಮಾಡಬೇಕು, ನನಗೆ ಬರುವಂಥದ್ದು ಏನು, ನಾನು ಏನ್ ರಕ್ಷಣೆ ಮಾಡ್ಕೋಬೇಕು, ಇದನ್ನೆಲ್ಲ ಬರುತ್ತೆ. ಇದೆಲ್ಲ ಭೌತಿಕವಾದದ್ದು. ಇದನ್ನ ರಕ್ಷಣೆ ಮಾಡ್ಲಿಕ್ಕೆ ನಾವು ಪ್ರಯತ್ನ ಶತಪ್ರಯತ್ನವನ್ನ ಮಾಡ್ತೀವಿ. ಆದ್ರೆ ನನ್ನದು ನಿಜವಾದದ್ದು ಆಧ್ಯಾತ್ಮಿಕದಲ್ಲಿ ಅದು ಬೇರೆ.
ಹಾಗಾದ್ರೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಹೇಗೆ ನಾನು ಭಗವಂತನ ಇನ್ನೂ ಹೆಚ್ಚು ಹೆಚ್ಚು ಸೇವೆ ಮಾಡೋದು, ಭಗವಂತನ ಹೇಗೆ ನೆನೆಯೋದು? ಯೋಜನೆಗಳು ಯೋಜನೆಗಳಂತೂ ಹಾಕೋದಂತೂ ತಪ್ಪಿದ್ದಲ್ಲ. ಆ ಯೋಜನೆಗಳಾಗಲೇ ನಿರ್ಧಾರಿತವಾಗಿದೆ. ನೀನೇನ್ ಮಾಡಬೇಕು, ಏನಾಗಬೇಕು, ಏನ್ ಜಾಬ್ ಇದೆ, ಅದರ ಬಗ್ಗೆ ಜಾಸ್ತಿ ಅಂತ ವಿಚಾರ ಮಾಡುವಂತ ಅವಶ್ಯಕತೆ ಇಲ್ಲ. ಇದನ್ನೇ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿದ್ದಾಗ ತಕ್ಷಣನೇ ಭಗವಂತನ ಸೇವೆ ಪ್ರೈಮರಿ, ಮೊದಲನೇದೇನೋ ಪ್ರಥಮವಾಗಿರ್ತಕ್ಕಂಥದ್ದೇನೋ ಭಗವಂತನ ಸೇವೆಯಿಂದ ಪ್ರಾರಂಭ ಬೇಕು. ಆವಾಗ ಹೇಗೆ ನಾವು ಮಾಡ್ಕೊಂಡು ಹೋಗ್ತೀವೋ ಆವಾಗ ಅಸುರಿ ಗುಣಗಳು ತನ್ನಿಂದ ತಾನೇ ಹೋಗುತ್ತೆ, ಭಗವಂತನ ಮೇಲೆ ಆಕರ್ಷಣೆ ಒಳಗಾಗುತ್ತೆ ಜೀವ. ಆದ್ದರಿಂದ ನಾವು ಹಾಗೆ ಪ್ರಯತ್ನ ಮಾಡಬೇಕು. ಹಾಗೆ ಪ್ರಯತ್ನ ಮಾಡಿದ್ರೆ ಎಂಥ ಕೆಟ್ಟ ಗುಣಗಳನ್ನು ಹೋಗುತ್ತೆ. ಉದಾಹರಣೆಗಾಗಿ ನೋಡೋದಾದ್ರೆ ಮಹಾಭಾರತದಲ್ಲಿ ವಿದುರ ಶೂದ್ರ, ಶೂದ್ರನಿಗೆ ಭಗವಂತನ ನಾಮಸ್ಮರಣೆ ಮಾಡಲಿಕ್ಕೆ ಭಗವಂತನ ಮೇಲೆ ಒಲವು ಯಾರಿಗೂ ಬರೋದಿಲ್ಲ. ಕಲೋ ಶೂದ್ರ ಸಂಭವ. ಈ ಕಲಿಯುಗದಲ್ಲಿ ಎಲ್ಲರೂ ನಾವು ಶೂದ್ರರೇ. ನಾವು ಜನ್ಮದಿಂದಲೂ ಕೂಡ ಶೂದ್ರವಾಗಿ ನಾವು ಹುಟ್ಟಿದ್ದೇವೆ. ಭಗವಂತನ ಬಗ್ಗೆ ಆಸಕ್ತಿಯನ್ನು ತಳ್ಕೊಂಡು ನಾವು ಹುಟ್ಟಿಲ್ಲ ನಾವು. ಆದರೆ ಪ್ರಭುಪಾದರ ಒಂದು ಕೃಪೆಯಿಂದ ಆ ಸೇವೆ ಮಾಡ್ತಾ ಮಾಡ್ತಾ ಭಗವಂತನ ನಾಮಸ್ಮರಣೆ ಮಾಡ್ತಾ ಹೀಗೆ ವಾಣಿಗಳನ್ನ ಕೇಳ್ತಾ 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 ಭಗವಂತನ ಕೇಳ್ತಾ ನಾವು ಶುದ್ಧಿ ಆಗ್ತಾ ಇದೆ. ಅದೇ ರೀತಿ ಅವನು ವಿದುರ, ನಾನು ಶೂದ್ರ ಅಂತ ಅವನಿಗೆ ಆ ಸ್ಥಾನದಿಂದ ಅವರಣ್ಣ ಅಷ್ಟೊಂದು ಪ್ರೀತಿಯಿಂದ ನೋಡ್ಕೊಳ್ತಾನೆ. ಯಾರು? ಧೃತರಾಷ್ಟ್ರ. ಆದರೂ ಸಹಿತ ಪಾಲುದಾರ ನಾನಲ್ಲ ಅಂತ ಹೇಳಿ ಹೊರಗಡೆ ಉಳಿತಾ ಇದ್ದ ಶೂದ್ರನಾಗಿ. ಆ ಶೂದ್ರನಾಗಿದ್ರು ಸಹಿತ ಭಗವದ್ ಭಕ್ತನಾಗಿದ್ದ, ಶ್ರೇಷ್ಠ ಗುಣಗಳನ್ನ ಹೊಂದಿದ್ದ, ಪ್ರತಿ ಕ್ಷಣವೂ ಕೂಡ ಭಗವಂತನ ಮೇಲೆ ಅವಲಂಬಿತನಾಗಿದ್ದ. ಅಂತ ಶ್ರೇಷ್ಠ ಗುಣಗಳನ್ನ ಪಡೆದು ಇವಾಗಲೂ ಕೂಡ ಮಹಾಭಾರತದಲ್ಲಿ ಶ್ರೇಷ್ಠನಾಗಿರ್ತಕ್ಕಂಥ ಭಗವದ್ ಭಕ್ತ ಅಂದ್ರೆ ವಿದುರ ಅಂತ ಕರೀತಾರೆ. ವಿದುರ ನೀತಿ ಅಂತ ಇದೆ. ಹಾಗೆ ನಾವು ಅಂತ ಗುಣಗಳನ್ನು ಕೂಡ ಬದಲಾಯಿಸ್ಕೋಬಹುದು. ಭಗವಂತನ ನಾಮ, ಕೇವಲ ಭಗವಂತನ ಸೇವೆ ಮಾಡೋದ್ರಿಂದ, ಭಗವಂತನ ನಾಮಸ್ಮರಣೆ ಮಾಡೋದ್ರಿಂದ, ಭಗವಂತನ ಸೇವೆ ಮಾಡೋದ್ರಿಂದಲೂ ಕೂಡ ಭಗವಂತನ ಮೇಲೆ ಆಕರ್ಷಣೆ ಬರುತ್ತೆ. ಅದಕ್ಕೋಸ್ಕರ ಈ ಶರೀರವನ್ನ ಭಗವಂತನ ಸೇವೆಯಲ್ಲಿ ತೊಡಗಿಸಬೇಕು. ಎಷ್ಟಾದ್ರೂ ಆಗ್ಲಿ, ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ಇದೆ. ಆ ಇಪ್ಪತ್ನಾಲ್ಕು ಗಂಟೆಯಲ್ಲೂ ಕೂಡ ಸ್ವಲ್ಪವಾದ್ರೂ ಈ ನಮ್ಮಲ್ಲಿ ಭಗವಂತನ ಸೇವೆಯಲ್ಲಿ ತೊಡಗಿಸ್ಬೇಕು. ಇಲ್ಲಾದ್ರೆ ಆಸುರಿ ಗುಣಗಳು ಬರುತ್ತೆ. ಇಲ್ಲಾದ್ರೆ ನನ್ನ ಅಸ್ತಿತ್ವಕ್ಕಾಗಿ ನಾನು ಹೋರಾಡಬೇಕಾಗತ್ತೆ. ನನ್ನದೇನು ಸ್ಥಾನ, ನಾನು ನನಗೇನು ಸಿಗುತ್ತೆ, ನಾನೇನು ಮಾಡ್ಕೋಬೇಕು, ನನಗೋಸ್ಕರ ಪ್ರಾಪರ್ಟಿ ಏನಾಗಿದೆ, ನನ್ನ ವೃದ್ಧಾಪದಲ್ಲಿ ಏನು ಹಾಗಾದ್ರೆ, ವೃದ್ಧಾಪದಲ್ಲೂ ಸಹಿತ ಭಗವಂತ ನನ್ನ ಸಂಪೂರ್ಣವಾಗಿ ನೋಡ್ಕೊಳ್ತಾನೆ. ಅವಶ್ಯ ರಕ್ಷಿಬೆ ಕೃಷ್ಣ ವಿಶ್ವಾಸ ಪಾಲನ. ಈ ದೃಢವಾದ ಒಂದು ಜಸ್ಟ್ ಇದೊಂದು ಸಂದೇಶ ನಮಗೆ, ನನಗೆ ಜೀವನದಲ್ಲಿ ಒಂದು ಈ ಸಂದೇಶ ನನ್ನ ಹೃದಯದಲ್ಲಿ ಅಚ್ಚೊಳಿದೆ ಉಳಿದಿತ್ತು ಅಂತ ಹೇಳಿದ್ರೆ ನನ್ನ ಜೀವನ ಸಾರ್ಥಕವಾಯ್ತು ಅಂತ ತಿಳ್ಕೊಳ್ಳು. ಇದೊಂದೇ ಸಂದೇಶ, ಕೃಷ್ಣ ನನ್ನ ಸಂಪೂರ್ಣವಾಗಿ ರಕ್ಷಣೆ ಮಾಡೇ ಮಾಡ್ತಾನೆ. ಅದಕ್ಕೆ ಕೃಷ್ಣ ಏನು ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂತಾಂ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾಸುಚ.
ಸರ್ವಧರ್ಮಾನ್, ನಾನು ಒಡೆಯ, ನಾನು ರಕ್ಷಿಸುವವನು, ನನ್ನಿಂದಲೇ ನಡೀತಾ ಇದೆ, ನಾನು ಮಾಡೋದ್ರಿಂದಲೇ ನನ್ನ ಮನೆತನ ಉಳಿತಾ ಇದೆ, ನಾನು ಇದನ್ನು ಮಾಡಿಲ್ಲ ಅಂದ್ರೆ ಎಲ್ಲರೂ ಉಪವಾಸ ಬೀಳ್ತಾರೆ. ಆದ್ರೆ ಭಗವಂತ ನಿನ್ನ ನಿಯಮಿಸಿದ್ದಾನೆ, ಆ ಕರ್ತವ್ಯದಲ್ಲಿ ನಿಯಮಿಸಿದ್ದಾನೆ. ಭಗವಂತ ನನಗೊಂದು ಈ ಕರ್ತವ್ಯವನ್ನ ಕೊಟ್ಟಿದ್ದಾನೆ, ಕರ್ತವ್ಯವಂತ ಅಷ್ಟೇ ಮಾಡಬೇಕು. ಅದರಲ್ಲಿ ಹೊಗಳಿಕೆ ಮತ್ತು ತೆಗಳಿಕೆ ಬಂದರೂ ಸಹಿತ ಅದರಲ್ಲಿ ಯಾವುದು ಅಂಟಿಕೊಳ್ಳಬಾರದು ಅಂತ ಕೃಷ್ಣ. ಈ ಭೌತಿಕದಲ್ಲಿ ನಾವು ಎಷ್ಟೇ ಮಾಡಿದ್ರು ಕೂಡ ಈ ತೆಗಳಿಕೆ ಇದ್ದೇ ಇರುತ್ತೆ, ಹೊಗಳಿಕೆನೂ ಇರುತ್ತೆ. ಹೊಗಳಿಕೆ ಮತ್ತು ತೆಗಳಿಕೆ ಎರಡನ್ನೂ ಒಂದೇ ರೀತಿಯಾಗಿ ನಾವು ತಗೊಂಡಾಗ ನಮ್ಮ ಈ ಜೀವನದಲ್ಲಿ ಯಾವುದಕ್ಕೂ ಅಂಟಿಕೊಳ್ಳದನೆ ಭಗವಂತನನ್ನ ಕುರಿತು ಚಿಂತನೆ ಮಾಡ್ಲಿಕ್ಕಾಗದು. ಇದರಲ್ಲಿ ಹೊಗಳಿಕೆ ಮತ್ತು ತೆಗಳಿಕೆಗೆ ಏನೋ ಅಂಟ್ಕೊಂಡಿವೋ ಕಶ್ಮಲ ಪ್ರಾರಂಭವಾಯಿತು, ಅಸುರಿ ಗುಣಗಳು ಪ್ರಾರಂಭವಾಗುತ್ತೆ, ದುಃಖವಾಗತ್ತೆ ಮನಸ್ಸಿಗೆ. ಇಂಥ ದುಃಖ ದುಮ್ಮಾನಗಳನ್ನ ಕಳೀಲಿಕ್ಕೆ ಮನಸ್ಸು ನಮಗೆ ದೃಢವಾಗಿ ನಾವು ಇಟ್ಕೊಳ್ಬೇಕು. ಈ ಭೌತಿಕದ ವಸ್ತುಗಳಿಗೆ ಆಗು ಹೋಗುಗಳು ಯಾವುದೂ ಕೂಡ ಅಂಟ್ಕೊಳ್ಳಬಾರದು. ಅಷ್ಟಾದರೂ ಈ ಜ್ಞಾನ ನಮ್ಮ ಹೃದಯದಲ್ಲಿ ಬಂದಿತ್ತೋ, ಈ ವಿಶ್ವದಲ್ಲಿ ಯಾವ ಮೂಲೆಯಲ್ಲಿ ಇದ್ರೂ ಕೂಡ ಆರಾಮವಾಗಿ ಜೀವನವನ್ನ ಮಾಡಬಹುದು, ಶಾಂತವಾಗಿ ಜೀವನವನ್ನ ಮಾಡಬಹುದು. ಭಗವಂತನ ಮೇಲೆ ಅವಲಂಬನೆ ಹೊಂದ್ಕೊಂಡಿರುವ ವ್ಯಕ್ತಿ ವಿಶ್ವದಲ್ಲಿ ಎಲ್ಲೇ ಮೂಲೆಯಲ್ಲಿ ಇದ್ರೂ ಕೂಡ ಜೀವನ ಮಾಡುವಂತ ಒಂದು ದಕ್ಷ ವ್ಯಕ್ತಿ ಆಗ್ತಾನೆ. ಅಂತ ದಕ್ಷತೆಯನ್ನ ಪಾಲಿಸ್ಲಿಕ್ಕಾಗಿಯೇ ಭಗವಂತ ಈ ಭಗವದ್ಗೀತೆಯನ್ನು ಬೋಧನೆ ಮಾಡಿದ. ಅಲ್ಲಿ ಕೃಷ್ಣ ಎಲ್ಲೂ ಹೇಳಿಲ್ಲ, ನೀನ್ ಚೆನ್ನಾಗಿ ಜಪ ಮಾಡ್ಕೊಂಡು ಕುತ್ಕೊಳ್ಳಪ್ಪ, ನಾನು ನೋಡ್ಕೊಂಡ್ ಬರ್ತೇನೆ, ಆಮೇಲೆ ಡಿನ್ನರ್ ಮಾಡೋಣ ಚೆನ್ನಾಗಿ ಎಲ್ರು ಕುತ್ಕೊಂಡು. ಅರ್ಜುನ್ಗೆ ಹೇಳಿಲ್ಲ, ಏ ಹೇಡಿ ಕ್ಲೈಬ್ಯ, ಎದ್ದೇಳು, ಯುದ್ಧ ಮಾಡು, ಆ ಧನುಸ್ಸನ್ನ ಎತ್ತು, ಬಿಡು ಬಾಣವನ್ನ ಅಂತ ಹೇಳ್ತಾನೆ. ಅಂದ್ರೆ ಕರ್ತವ್ಯವನ್ನ ಮಾಡ್ಬೇಕು. ಆ ಕರ್ತವ್ಯದ ಜೊತೆಗೇನೆ ನಾವು ನಮ್ಮ ಭಗವಂತನ ಸೇವೆಯನ್ನ ಇಟ್ಕೊಳ್ಬೇಕು. ಆ ಕರ್ತವ್ಯದಲ್ಲಿ ಮತ್ತೆ ಭಗವಂತನ ನಮ್ಮ ಮರೀಬಾರದು. ಆ ಭಗವಂತನನ್ನ ನಾವು ಸದಾ ಸ್ಮರಿಸೋದ್ರಿಂದ, ಭಗವಂತನ ಸೇವೆ ಮಾಡೋದ್ರಿಂದ, ಅಂತ ಕರ್ತವ್ಯವನ್ನ ಮಾಡ್ಲಿಕ್ಕಾಗಿ ಅಂತ ಬುದ್ಧಿಶಕ್ತಿಯನ್ನು ದದಾಮಿ ಬುದ್ಧಿಯೋಗಂ, ನಾನು ಬುದ್ಧಿಯನ್ನ ಕೊಡ್ತೇನೆ ಅಂತ ಕೃಷ್ಣ ಹೇಳ್ತಾನೆ. ಸೊ ಅದಕ್ಕೋಸ್ಕರವಾಗಿ ನಾವು ಭಗವಂತನ ನಮ್ಮ ಕಷ್ಟಕ್ಕೆ ನಾವು ಶುದ್ಧವಾಗಿ, ನಮ್ಮ ಕಾರ್ಯಗಳು ಎಲ್ಲವೂ ಶುದ್ಧವಾಗಿ ಹೋಗಬೇಕು ಅಂತ ಹೇಳಿದ್ರೆ ಭಗವಂತನ ಕೇಂದ್ರ ಬಿಂದುವಾಗಿ ಇಟ್ಕೊಳ್ಬೇಕು ನಮ್ಮ ಜೀವನದಲ್ಲಿ. ಇದು ಜ್ಞಾನ, ಇದು ವಿಜ್ಞಾನ ಆಗ್ಬೇಕು. ವಿಜ್ಞಾನ ಅಂದ್ರೆ ಪ್ರತಿದಿನವೂ ಪ್ರತಿ ಕ್ಷಣವೂ ಕೂಡ ಇದನ್ನ ನಾವು ಅಭ್ಯಾಸ ಮಾಡಬೇಕು. ಅಭ್ಯಾಸ ಯೋಗ ಯುಕ್ತಿಯನ್ನ ಅಭ್ಯಾಸ ಮಾಡ್ತಾ ಮಾಡ್ತಾ ಹೋಗೋದ್ರಿಂದ ಭಗವಂತನ ಮೇಲೆ ಒಲವು ಬರುತ್ತೆ. ಭಗವಂತನ ಮೇಲೆ ಒಲವು ಬಂತಂದ್ರೆ ಈ ಭೌತಿಕದ ಅಸ್ತಿತ್ವದ ಮುಕ್ತವಾಗಿಯೇ ಹೋಗ್ತಾ ಇರ್ತೀವಿ. ಇನ್ನು ಹೆಚ್ಚೆಚ್ಚು ಆಸಕ್ತಿ ಬರುತ್ತೆ, ಸೇವೆಯನ್ನ ಮಾಡಬೇಕು, ತಗೊಳ್ಬೇಕು, ಭಗವಂತನ ಬಗ್ಗೆ ಚರ್ಚೆ ಮಾಡಬೇಕು, ಕೇಳಬೇಕು ಅನ್ನೋ ಬರೋ ಬರುತ್ತೆ. ಯಾವಾಗ ಆಸಕ್ತಿಯಲ್ಲಿ ಹುಟ್ಟುತ್ತಾ ಇದೆಯೋ, ಎಸ್, ಈ ಭೌತಿಕದಿಂದ ನಾನು ಡಿಟ್ಯಾಚ್ ಆಗ್ತಾ ಇದ್ದೀನಿ, ತನ್ನಿಂದ ತಾನೇ ಆ ಸಂಪರ್ಕವನ್ನ ಕಳೆದುಕೊಳ್ತೀವಿ. ಎಷ್ಟೆಷ್ಟು ಸಂಪರ್ಕವನ್ನ ಕಳಿತೀವೋ ಅಷ್ಟಷ್ಟು ಭಗವಂತನಿಂದ ಹತ್ತಿರವಾಗುತ್ತೆ. ಭಗವಂತನಿಗೆ ವಿರೋಧವನ್ನ ನಾವು ಮಾಡುವುದಿಲ್ಲ, ವಿರೋಧವನ್ನ ನಾವು ವ್ಯಕ್ತಪಡಿಸುವಂತ ಮನೋಭಾವನೆ ನಮ್ಮಲ್ಲಿ ಬರುವುದಿಲ್ಲ. ಅಲ್ಲಿ ದೈವಿ ಗುಣಗಳು ಉತ್ವಾಗುತ್ತೆ ಅಂತ ಕೃಷ್ಣ ಹೇಳ್ತಾನೆ. ಆದ್ದರಿಂದ ಈ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ, ನಮಗೆ ಗೊತ್ತು ಗೊತ್ತಿಲ್ಲದೇನೆ ಎಂಥ ಗುಣಗಳಲ್ಲೂ ನಾವು ಇದ್ರೂ ಇದ್ರೂ ಸಹಿತ ಅವನು ನಮ್ಮ ಕೆಲಸ ಕಾರ್ಯಗಳಿಗಾಗಿ ನಮ್ಮ ಗುಣಗಳನ್ನು ಯಾವ ರೀತಿ ಬೆಳೆಸ್ಕೊಂಡಿದ್ವೋ ಆ ಗುಣಗಳಕ್ಕನುಗುಣವಾಗಿ ಭಗವಂತ ನಮ್ಮನ್ನ ಕರ್ಕೊಂಡು ಹೋಗ್ತಾನೆ. ಅದಕ್ಕೋಸ್ಕರ ನಾವು ಹೃದಯದಲ್ಲಿ ಭಗವಂತನಿದ್ದಾನೆ ಅಂತ ಭಗವಂತನಿಗೋಸ್ಕರ ಶುದ್ಧವಾದದ್ದು, ನಿಷ್ಕಲ್ಮಶವಾದದ್ದು, ನಿಷ್ಕಲ್ಮಶವಾಗಿ ಶುದ್ಧವಾಗಿ ಭಗವಂತನ ಸೇವೆ ಮಾಡೋದ್ರಿಂದ ಸಂಪೂರ್ಣವಾಗಿ ಅವನು ತೃಪ್ತನಾಗ್ತಾನೆ, ಆನಂದಮಯನಾಗ್ತಾನೆ. ಅದು ವಿದುರನಿಂದನೇ ನಾವು ಕಲಿಬಹುದು ವಿದುರನ ನೀತಿ. ಏಕೆಂದ್ರೆ ಆ ಸ್ಥಾನಕ್ಕೆ ಬಂದಾಗ, ಒಂದು ಸಂಧಾನಕ್ಕೆ ಬಂದಾಗ ದುರ್ಯೋಧನ ಅವನ ಜೊತೆ ಮಾತಾಡ್ತಿರ್ಬೇಕಾದ್ರೆ ಶಾಂತಿ ದೂತನಾಗಿ ಬರ್ತಾನೆ. ಕೊನೆಗೆ ಅವನೇನು ಹೋಗ್ತಾನೆ, ರಾಜಭೋಗ ಮಾಡಿರ್ತಾನೆ. ಭಗವಂತನ ತೃಪ್ತಿಪಡಿಸಿ ಏನಕ್ಕೆ ಅವನು ಹಾಗೆ ಆ ಥರ ರಾಜಭೋಗ ಮಾಡಿರ್ತಾನೆ? ಭಗವಂತನನ್ನ ತನ್ನ ಹತ್ರ ಸೆಳ್ಕೊಳ್ಬೇಕಂತ ಮಾಡಿರ್ತಾನೆ, ಭಗವಂತನಿಗೆ ಅರ್ಪಿಸ್ಬೇಕು ಅಂತ ಪ್ರೀತಿಯಿಂದ ಮಾಡಿರಲ್ಲ. ಒಂದು ರಾಜನೀತಿಯಿಂದ ಇವನನ್ನು ಹೇಗಾದ್ರೂ ಮಾಡಿ ನಾನು ನನ್ನ ಒಂದು ಯೋಜನೆಗೆ ಅವನು ಒಳಗೆ ಹಾಕೊಳ್ಬೇಕು ಅಂತ ಪ್ರಯತ್ನ ಮಾಡ್ತಾನೆ. ಆದ್ರೆ ಏನ್ ಮಾಡ್ತಾನೆ, ಅಲ್ಲಿ ಆ ರಾಜಭೋಗನ ಸ್ವೀಕಾರ ಮಾಡೋದಿಲ್ಲ. ಎಲ್ಲಿ ಹೋಗ್ತಾನೆ? ನೇರವಾಗಿ ವಿದುರನ ಮನೆಗೆ ಹೋಗ್ತಾನೆ. ತನ್ನ ಭಕ್ತರು ಅಧಮ ಸ್ಥಿತಿಯಲ್ಲಿದ್ದರೂ ಕೂಡ ಭಗವಂತ ಅವ್ರ ಬಳಿಗೆ ಹೋಗ್ತಾನೆ. ಇದು ಒಂದು ಸಂದೇಶ. ಅವಶ್ಯ ರಕ್ಷಿಬೆ ಕೃಷ್ಣ ವಿಶ್ವಾಸ ಪಾಲನ, ಭಗವದ್ ದರ್ಶನ, ಭಗವಂತ ದರ್ಶನ ಕೊಡ್ತಾನೆ. ಅಲ್ಲಿ ಹೋಗಿ ಏನ್ ಮಾಡ್ತಾನೆ? ಭಗವಂತ ನನ್ನ ಮನೆಗೆ ಬಂದಿದ್ದಾನೆ, ಶೂದ್ರ ಆಗಿರತಕ್ಕಂಥ ನಾನು ಒಣ ರೊಟ್ಟಿ ನನ್ನಲ್ಲಿ ನಾನು ನಾನು ತಿಂತಾ ಇದ್ದೀನಿ, ನನ್ನಲ್ಲಿ ಅಷ್ಟೊಂದು ಐಶ್ವರ್ಯ ಇಲ್ಲ, ಭಗವಂತನಿಗೆ ರಾಜಭೋಗ ಅಂತ ಆಹಾರ ಪದಾರ್ಥಗಳನ್ನ ಅರ್ಪಿಸುವಂತ ನನಗೆ ಶಕ್ತಿ ನನ್ನಲ್ಲಿಲ್ಲ. ಆದ್ರೆ ಅಂತ ಸಂತೋಷದಲ್ಲಿ ಭಗವಂತನಿಗೆ ಒಂದು ಬಾಳೆಹಣ್ಣು ಕೊಡ್ತಾ ಇದ್ದಾನೆ. ಹೇಗೆ ಕೊಡ್ತಾ ಇದ್ದಾನೆ? ಬಾಳೆಹಣ್ಣು ಸಿಪ್ಪೆ, ಬಾಳೆಹಣ್ಣು ತೆಗೆದು ಬಿಸಾಕ್ತಾ ಇದ್ದಾನೆ, ಸಿಪ್ಪೆ ಕೊಡ್ತಾ ಇದ್ದಾನೆ. ಕೃಷ್ಣ ಅದನ್ನೇ ತಿಂತಾ ಇದ್ದಾನೆ. ಅದಕ್ಕೆ ಕೃಷ್ಣ ಹೇಳೋದು, ಪ್ರೀತಿಯಿಂದ ಭಕ್ತಿಯಿಂದ ನನಗೇನೇ ಕೊಟ್ಟರು ನಾನು ಸ್ವೀಕಾರ ಮಾಡ್ತೇನೆ. ಒಂದು ಹನಿ ನೀರು, ಒಂದು ಎಲೆ, ಒಂದು ಹೂವು, ಒಂದು ಹಣ್ಣನ್ನು ಕೊಟ್ಟರು ನಾನು ಸ್ವೀಕಾರ ಮಾಡ್ತೇನೆ. ಪ್ರೀತಿ ಮತ್ತು ಭಕ್ತಿ ಇರಬೇಕು. ಅವಾಗ ವಿದುರನ ಹೆಂಡತಿ ಬಂದು ಹೇಳ್ತಾಳೆ, ಏ ಮೂರ್ಖ, ಏನ್ ಮಾಡ್ತಾ ಇದೀಯ ನೋಡು, ನೀನ್ ಬಾಳೆಹಣ್ಣು ಬಿಸಾಕ್ತಿದ್ದೆ, ನಾ ಸಿಪ್ಪೆ ಕೊಡ್ತಾ ಇದೀಯ, ಭಗವಂತನಿಗೆ ಸಿಪ್ಪೆ ತಿನ್ನಿಸ್ತಾ ಇದೀಯ. ಅವಾಗ ಎಚ್ಚರಾಗ್ತಾನೆ, ಆಹ್ ಹೌದು, ನಾನು ತಪ್ಪು ಮಾಡಿದೆ. ಇಲ್ಲ ವಿದುರ, ನೀನ್ ಏನ್ ಕೊಡ್ತೀಯೋ ನಾನು ತಗೊಳ್ತೇನೆ, ನಿನ್ನ ವಿಷಯ ಕೊಟ್ಟರು ನಾನು ತಿಂತೇನೆ ಅಂತ ಹೇಳ್ತಾನೆ ಕೃಷ್ಣ. ಅದಕ್ಕೆ ಭಕ್ತಿ ಮತ್ತು ಪ್ರೀತಿ ಇರಬೇಕು. ಆ ಪ್ರೀತಿ ಇದ್ರೆ ನಮ್ಮಲ್ಲಿರ್ತಕ್ಕಂಥ ಅಸುರಿ ಗುಣಗಳು ಎಲ್ಲವೂ ತನ್ನಿಂತಾನೆ ಹೋಗುತ್ತೆ. ಪ್ರತಿಯೊಬ್ಬರಲ್ಲೂ ಕೂಡ ಶನಿತಾಯಿ ಗೌರಾಂಗಕ್ಕೆ ಪ್ರತಿಯೊಬ್ಬರಲ್ಲೂ ಕೂಡ ನಾವು ಪ್ರೀತಿ ಮನೋಭಾವದಿಂದ ಇರಬೇಕು. ಯಾಕೆ? ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳು ಕೂಡ ಭಗವಂತನ ಮಕ್ಕಳು, ಭಗವಂತನ ಮಕ್ಕಳು. ಅದಕ್ಕಾಗಿ ನಾವು ಎಲ್ರಿಗೂ ಕೂಡ ಯಾವಾಗ ನಾವು ಗೌರವವನ್ನು ಕೊಡ್ತೇವೋ ಅವಾಗ ಭಗವಂತನ ತೃಪ್ತನಾಗ್ತಾನೆ. ಎಲ್ಲರನ್ನೂ ತಿರಸ್ಕಾರ ಮಾಡಿ ನನ್ನ ಮನಸ್ಸೋ ಇಚ್ಛೆ ನಾನು ಮಾಡಿ ಕೊನೆಗೆ ಭಗವಂತನ ಆರಾಧನೆ ಮಾಡಿದ್ರೆ ಆಗೋದಿಲ್ಲ. ಪ್ರತಿಯೊಬ್ಬರನ್ನು ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳು ನಾವೆಲ್ಲರೂ ಮಕ್ಕಳು ಭಗವಂತನಿಗೆ.
ಹ್ಮ್ ಆದ್ದರಿಂದ ಹಾಗೆ ಅಂತ ಮನೋಭಾವನನ್ನ ಇಟ್ಕೊಳ್ಬೇಕು. ನಾನಿನ್ನೂ ಮುಂದುವರಿಬೇಕು, ಈ ಒಂದು ಪ್ರೀತಿ ಮನೋಭಾವನೆಯನ್ನ ನಾನು ಬೆಳೆಸ್ಕೊಳ್ಬೇಕು ಅಂತ ದೈವಿ ಗುಣದಲ್ಲಿ ಸಂಕಲ್ಪವನ್ನ ಮಾಡಿದ್ರೆ ಹೃದಯದಲ್ಲಿರ್ತಕ್ಕಂಥ ಪರಮಾತ್ಮ ನನಗೆ ಆಗ ಆಗೋ ಆಗ್ಲಿಕ್ಕಿಲ್ಲ ಆ ಭಕ್ತಿ ಸೇವೆಯನ್ನ ಮಾಡ್ಲಿಕ್ಕೆ, ಅದು ನನಗೆ ಹೊಂದುತ್ತಾ ಇಲ್ಲ, ಕಷ್ಟವಾಗ್ತಾ ಇದೆ. ಕೃಷ್ಣ ಬಂದು ಸಹಾಯ ಮಾಡ್ತಾನೆ. Those who helps themselves God will helps them ಅಂತ. ತನ್ನಷ್ಟಕ್ಕೆ ತಾನು ಯಾರು ಸಹಾಯ ಮಾಡ್ಕೊಳ್ಳೋ ಹೋಗ್ತಾನೋ ಭಗವಂತ ಬಂದು ಸಹಾಯ ಮಾಡ್ತಾನೆ ಅನ್ನೋ ಒಂದು ಸಂಕಲ್ಪ ಅವಶ್ಯ ರಕ್ಷಿಬೆ. ಭಗವಂತ ಯಾವಾಗಲೂ ರಕ್ಷಣೆ ಕೊಟ್ಟೇ ಕೊಡ್ತಾನೆ ಅನ್ನೋ ಒಂದು ಶುದ್ಧವಾದ ಮನೋಭಾವನೆ. ಬೆಳಗ್ಗೆ ನಾನು ಅವ್ಯಭಿಚಾರೇಣ, ವ್ಯಭಿಚಾರ ಅಂದ್ರೇನು? ಒಬ್ಬರನ್ನೇ ನಂಬದನೆ ಇನ್ನೊಬ್ಬರ ಮೇಲೆ ಅವಲಂಬನ ಆಗೋದು, ಒಬ್ಬರ ಮೇಲೆ ಫೇತಿಲ್ಲ. ಅವ್ಯಭಿಚಾರೇಣ, ಒಬ್ಬನೇ ಏಕಪತ್ನಿ ವ್ರತಸ್ಥ ಅಂತ ಹೇಳ್ತಾರೆ. ಸೊ ಅದೇ ಅದೇ ರೀತಿ ಅವ್ಯಭಿಚಾರೇಣ, ಬೇರೆ ಯಾವ ದೇವಾನು ದೇವತೆಗಳು ಕೂಡ ಮೊರೆ ಹೋಗದೆ ಕೃಷ್ಣನ ಮೇಲೆ ಹ ಒಂದೇ ರೀತಿ ಆಗಿರ್ತಕ್ಕಂಥ ನೇರವಾಗಿರ್ತಕ್ಕಂಥ ಭಕ್ತಿಯನ್ನು ಯಾವನು ಹೊಂದಿದಾನೋ ಅವನಿಗೆ ಎಲ್ಲ ರೀತಿಯಿಂದ ರಕ್ಷ ಸರ್ವ ರಕ್ಷಣೆಯನ್ನು ಭಗವಂತ ಕೊಡ್ತಾನೆ. ಆ ಭರವಸೆ ಬರಬೇಕು. ಆ ಭರವಸೆ ಬಂದಾಗ ಈ ಜನ್ಮ ಶ್ರೇಷ್ಠವಾಗತ್ತೆ, ಮನುಷ್ಯ ಜನ್ಮ. ಅದಕ್ಕೆ ಅದಕ್ಕೋಸ್ಕರ ನಾವು ಪ್ರಯತ್ನ ಮಾಡಬೇಕು. ಅದನ್ನು ಪ್ರಯತ್ನ ಮಾಡಲಿಕ್ಕೆ ನಾನು ನಾನು ನಮ್ಮ ಜೀವನ ಸಾರ್ಥಕ ಆಗತ್ತೆ ಮತ್ತು ಈ ಭಕ್ತಿ ಸೇವೆಲೆ ಮುಂದೆ ಹೋಗ್ಲಿಕ್ಕೆ ನಮಗೆ ಅನುವು ಮಾಡಿಕೊಡುತ್ತೆ. ಅದು ಭಗವಂತ ಈ ಶ್ಲೋಕದಲ್ಲಿ ಹೇಳ್ತಿರೋದು. ಅಂತ ಅಸುರಿ ಗುಣಗಳನ್ನ ತೆಗೆದುಕೊಳ್ಳೋದ್ರಿಂದ ಶ್ರೀಮದ್ ಭಾಗವತಂ ನಮಗೆ ಹೇಳುತ್ತೆ. ಅಂತ ಸ್ವೀಕಾರ ಮಾಡೋದ್ರಿಂದ ನಮಗೆಲ್ಲ ರೀತಿಯಿಂದ ಭಗವಂತ ರಕ್ಷಣೆಯನ್ನ ಕೊಡ್ತಾನೆ ಮತ್ತು ಅಂತ ಅಸುರಿ ಗುಣಗಳ ಹೋಗಿ ದೈವಿ ಗುಣಗಳನ್ನ ನಾವು ಪಡ್ಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ. ಹಾಗೆ ನಾವು ಎರಡು ತಿಂಗಳ ಹಿಂದೆ ಕಡೆ ಬುಕ್ ಮ್ಯಾರಥಾನ್ ಮಾಡಿದ್ವಿ. ಆ ಬುಕ್ ಮ್ಯಾರಥಾನದಲ್ಲಿ ನಮ್ಮ ಬಳ್ಳಾರಿ ವತಿಯಿಂದ ಎರಡು ಲಕ್ಷ ನಲವತ್ತೈದು ಸಾವಿರ ಬುಕ್ಸ್ ವಿತರಣೆ ಮಾಡಿದ್ದಾರೆ ನಮ್ಮ ಭಕ್ತರು. ಒಟ್ಟು ಈ ಬಳ್ಳಾರಿ, ಹೊಸಪೇಟೆ ಎಲ್ಲಾನು ಸೇರಿ ಟೋಟಲ್ ಎಷ್ಟು? ಐದು ಲಕ್ಷ ಅರವತ್ತೈದು ಸಾವಿರ ಭಗವದ್ಗೀತೆಯನ್ನು ಹೋಗಿದೆ. ಅಂದ್ರೆ ಕನಿಷ್ಠ ಅಂದ್ರು ಸಿಕ್ಸ್ ಹಂಡ್ರೆಡ್ ಫಿಫ್ಟಿ ಭಗವದ್ಗೀತಾ ಅಥವಾ ಸೆವೆನ್ ಹಂಡ್ರೆಡ್ ಭಗವದ್ಗೀತಾ ಸೇಲ್ ಆಗಿದೆ ಈ ಸರಿ. ಕೆಲವೊಬ್ಬರು ಅಷ್ಟೇ ಅಲ್ಲ, ಒಂದು ಟೀಮ್ ಇದೆ. ಆ ಟೀಮು ನಾನು ಯಾವಾಗಲೂ ಹೇಗೆ ಹೇಳಿದೆ ಅಂದ್ರೆ, ಯಾವುದು ಯೋಜನೆ ಇಲ್ಲ, ಪ್ಲಾನ್ ಇಲ್ಲ, ತಕ್ಷಣನೇ ಕಾಲ್ ಮಾಡಿರೋದು. ಹಾ, ಇವತ್ತು ನಾನು ಹೊಸಪೇಟೆ ಪ್ರೋಗ್ರಾಮ್ ಇದೆ, ಬಂದ್ಬಿಡ್ರಪ್ಪ, ಒಂದು ಟೀಮ್ ರೆಡಿ ಇರುತ್ತೆ.